ನಿಂತಿರೋರು ಗೆದ್ದಿರೋ ಚರಿತ್ರೆನೇ ಇಲ್ಲ.
ಚರಿತ್ರೆನೇ ಏನು, ಸ್ಟೂಡೆಂಟ್ಸ್ ಎಲ್ಲ ಮನಸ್ಸು ಮಾಡಿದ್ರೆ ಜಗತ್ತನ್ನೇ ಬದಲಾಯಿಸಬಹುದು.
ಸ್ಟೂಡೆಂಟ್ಸ್ ಅಂದ್ರೆ ಸೈಟ್ ಹೊಡೆಯೋದು, ಬಂಕ್ ಮಾಡೋದು, ಸ್ಟ್ರೈಕ್ ಮಾಡ್ತಾರೆ ಅಂತ ಅನ್ಕೊಂಡಿದ್ದಾರೆ. ನಾವ್ ಮನ್ಸ್ ಮಾಡಿದ್ರೆ ಈ ಜಗತ್ತಿನ ಹಣೆ ಬರನೆ ಬದಲಾಯಿಸಬಹುದು.
ಇದೆಲ್ಲ ಮಾತಾಡಕ್ ಚೆನ್ನಾಗಿದೆ, ಆದ್ರೆ ಪ್ರಾಕ್ಟಿಕಲ್ ಆಗಿದ್ದು ಸಾಧ್ಯನಾ?
ಈ ರಾಜಕಾರಣಿಗಳು ಗೆದ್ರೆ ನಮ್ ಹಸು ನಿವಾರಣೆ ಆಗುತ್ತೆ ಅಂತ ನಾ ಓಟ್ ಹಾಕ್ತಾರೆ. ಇವನ್ 1000 ರೂಪಾಯಿ ಕಳ್ತನ ಮಾಡ್ತಾನೆ ಅಂತ ಅವನು ಓಟ್ ಹಾಕಿದ್ರೆ ಅವನ್ ಲಕ್ಷ ರೂಪಾಯಿ ಕಳ್ತನ ಮಾಡ್ತಾನೆ, ಇನ್ನೊಬ್ಬಂಗ್ ಹಾಕಿದ್ರೆ ಕೋಟಿ ರೂಪಾಯಿ ಕಳ್ತನ ಮಾಡ್ತಾನೆ. ಹೀಗೆ ಅವ್ರು ಕಳ್ತನ ಮಾಡಿ ಮಾಡಿ ನಮ್ ಜನರು ಮಣ್ ತಿನ್ನೋದೊಂದೇ ಬಾಕಿ.
ಸರಿ, ಅದಕ್ಕೋಸ್ಕರ ಜನರು ನಮ್ಮನ್ ಗೆಲ್ಲಿಸ್ತಾರೆ ಅಂತನಾ?
ನಾವ್ ಗೆಲ್ತೀವೋ ಬಿಡ್ತೀವೋ ಅದ್ ಬೇರೆ ವಿಷಯ. ಅಟ್ಲೀಸ್ಟ್ ಅವ್ರ ವಿರುದ್ಧ ಯಾರಾದ್ರೂ ನಿಂತಿದ್ದಾರೆ ಅನ್ನೋ ಭಯ ಇರುತ್ತೆ.
ಅವ್ರ ವಿರುದ್ಧವಾಗಿ ನಿಲ್ಲಣ್ವೋ, ಬಂದ್ರೆ ಬೆಟ್ಟ, ಹೋದ್ರೆ ಟಾಟಾ.
<laughs> ಅಯ್ಯೋ.
ನಿಮ್ಮ ಓಟು ಸತ್ಯಮೂರ್ತಿಗೆ, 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 ನಿಮ್ಮ ಓಟು ಸತ್ಯಮೂರ್ತಿಗೆ. ಹಾಕ್ರಪ್ಪ ಓಟು ಸತ್ಯಮೂರ್ತಿಗೋಟು, ಹಾಕ್ರಪ್ಪ ಓಟು ಸತ್ಯಮೂರ್ತಿಗೋಟು, ಹಾಕ್ರಪ್ಪ ಓಟು ಸತ್ಯಮೂರ್ತಿಗೋಟು, ಹಾಕ್ರಪ್ಪ ಓಟು ಸತ್ಯಮೂರ್ತಿಗೋಟು, ಹಾಕ್ರಪ್ಪ ಓಟು ಸತ್ಯಮೂರ್ತಿಗೋಟು.
ಓಟಮ್ಮ ಓಟು ಓಟಮ್ಮ ಓಟು
ಸತ್ಯಮೂರ್ತಿಗೋಟು, ಸತ್ಯಮೂರ್ತಿಗೋಟು, ಓಟಮ್ಮ ಓಟು ಸತ್ಯಮೂರ್ತಿಗೋಟು. ನಿಮ್ಮ ಮತ ನಮ್ಮ ಮತ ವೀರಸ್ವಾಮಿಗೆ, ನಿಮ್ಮ ಮತ ನಮ್ಮ ಮತ ವೀರಸ್ವಾಮಿಗೆ, ನಿಮ್ಮ ಮತ ನಮ್ಮ ಮತ ವೀರಸ್ವಾಮಿಗೆ, ನಿಮ್ಮ ಮತ ನಮ್ಮ ಮತ ವೀರಸ್ವಾಮಿಗೆ. ನಿಮ್ಮ ಓಟು ಟ್ಯೂಬ್ಲೈಟ್ ಚಿಹ್ನೆಗೆ, ನಿಮ್ಮ ಓಟು ಟ್ಯೂಬ್ಲೈಟ್ ಚಿಹ್ನೆಗೆ.
ಮಹನೀಯರೇ, ಮಹಿಳೆಯರೇ, ನಮ್ಮ ನೆಚ್ಚಿನ ಎಸ್ಎಸ್ನವರು ನಿಮ್ಮ ಬಳಿ ಬರುತ್ತಿದ್ದಾರೆ. ನಿಮ್ಮ ಅಮೂಲ್ಯವಾದ ಮತಗಳನ್ನು ಪಡೆಯಲು ಬರುತ್ತಿದ್ದಾರೆ. ರಾಜ್ಯಾದ್ಯಂತ ಒಳ್ಳೆ ಆಡಳಿತ ಪಕ್ಷ ಬರಬೇಕೆಂದು, ಕತ್ತಲೆಯಾಗಿರುವ ನಿಮ್ಮ ಬದುಕನ್ನು ಉಜ್ವಲವಾಗಿಸಲೆಂದು ನಾಯಕರ ಟ್ಯೂಬ್ಲೈಟ್ ಚಿಹ್ನೆಗೆ ಮುದ್ರೆ ಒತ್ತಿ ಮತದಾನ ಮಾಡಿ ಗೆಲ್ಲಿಸಬೇಕೆಂದು ವಿನಂತಿಸುತ್ತಿದ್ದೇವೆ.
ಹೋಗಲೇ ಥೂ.
ನಿಮ್ಮ ಒಟ್ಟು ಟ್ಯೂಬ್ಲೈಟ್ ಚಿಹ್ನೆಗೆ, ನಿಮ್ಮ ಒಟ್ಟು ಟ್ಯೂಬ್ಲೈಟ್ ಚಿಹ್ನೆಗೆ, ನಿಮ್ಮ ಒಟ್ಟು ಟ್ಯೂಬ್ಲೈಟ್ ಚಿಹ್ನೆಗೆ, ನಿಮ್ಮ ಒಟ್ಟು ಟ್ಯೂಬ್ಲೈಟ್ ಚಿಹ್ನೆಗೆ, ನಿಮ್ಮ ಒಟ್ಟು ಟ್ಯೂಬ್ಲೈಟ್ ಚಿಹ್ನೆಗೆ.
ನಿಂಗೆ ಎಷ್ಟ್ ಧೈರ್ಯ ನಮ್ಮ ಏರಿಯಾಗೆ ಓಟ್ ಕೇಳಕ್ ಬತ್ತೀಯಾ? ಏನಯ್ಯ, ಇದಕ್ ಮುಂಚೆ MLA ಆಗಿದ್ದಲ್ಲ, ನಮ್ ಕ್ಷೇತ್ರಕ್ಕೆ ಏನ್ ಮಾಡ್ದೆ?
ನಾನು ಈ ವಾರ್ಡ್ನವ್ರಿಗೆ ಏನೇನ್ ಮಾಡಿಲ್ಲ ಅಂತ ವಿರೋಧ ಪಕ್ಷದವ್ರನ್ನ ಕೇಳ್ತೀನಿ. ನಾನು ಈ ವಾರ್ಡ್ಗೆ ಏನೇನೋ ಮಾಡ್ಬೇಕು ಅಂತ ಪ್ಲಾನ್ ಮಾಡಿದ್ದೆ. ಮಾಡ್ಬೇಕು ಅನ್ಕೊಳ್ಳೋ ಅಷ್ಟರಲ್ಲಿ ಎಲೆಕ್ಷನ್ನೇ ಬಂದ್ಬಿಡ್ತು. ಇದಕ್ಕೆ ನಾನೇ ಕಾರಣ. ಥು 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 ಥು. ಪ್ರಜೆಗಳೇ, ನೀವೇ ಹೇಳಿ, ಇದಕ್ಕೆಲ್ಲ ನಾನಾ ಕಾರಣ? ನಾನು ಈ ವಾರ್ಡ್ ಜನಕ್ಕೆ ಹೇಳಿದ್ದನ್ನೆಲ್ಲ ಮಾಡ್ತೀನಿ, ಮಾಡಿದ್ದನ್ನೆಲ್ಲ ಹೇಳ್ತೀನಿ.
ನೀನ್ ಹೇಳಿದ್ ಮಾತ್ರ ಮಾಡ್ತ್ಯಾ? ನಾವ್ ಹೇಳ್ದೇನೆ ಮಾಡ್ತೀವಿ.
ಇನ್ಮೇಲೆ ಕಾಗೆ ನನ್ ಮಕ್ಕಳನ್ನ ಇಟ್ಕೊಂಡು ಪಕ್ಷ ನಡ್ಸಕ್ಕಾಗಲ್ಲ. ನಾವು ಒಂದ್ ನಿರ್ಧಾರ ತಗೊಳ್ಳೇಬೇಕು. ಈಗಲೇ ಪಕ್ಷದ ಮೀಟಿಂಗ್ ನ ಕರಿ.
ಎಲ್ಲಾರ್ನೂ ಯಾಕೆ ನಾಯಕರೇ ಕರಿಬೇಕು? ಈ ಪಕ್ಷದಲ್ಲಿರೋದು ನಾವಿಬ್ರೇ ತಾನೇ. ನೀವು ಮಾತ್ರ ನಿರ್ಣಯ ತಗೊಂಡ್ರೆ ಅದ್ ನಿಮ್ ನಿರ್ಣಯ, ನಾವಿಬ್ರು ಸೇರಿ ನಿರ್ಣಯ ತಗೊಂಡ್ರೆ ಅದು ಪಕ್ಷದ ನಿರ್ಣಯ. ಅದ್ರಿಂದ ಏನ್ ನಿರ್ಣಯ ಈಗ್ಲೇ ಹೇಳಿ.
ಹೇಳ್ತೀನಿ. ವೀರಸ್ವಾಮಿ ಅವರಿಗೆ ವೀರಸ್ವಾಮಿ ಅವರಿಗೆ ವೀರಸ್ವಾಮಿ ಅವರಿಗೆ ವೀರಸ್ವಾಮಿ
ಜಯವಾಗಲಿ! ಜಯವಾಗಲಿ! ಜಯವಾಗಲಿ!
ನಿಲ್ಸಿ.
ಅವರಿಗೆ
ಜಯವಾಗಲಿ!
ಏನಯ್ಯ, ಆವತ್ತು ಫುಲ್ ವೀರಾವೇಶ ತೋರಿಸ್ದೆ, ಮತ್ತೆ ನಮ್ಮ ಹತ್ರನೇ ಬಂದು ಸೇರಿದ್ದೀಯಾ?
ನಮಸ್ಕಾರ ಸರ್. ಅವತ್ತು ಸರ್ಕಾರ ಮುಳುಗೋದ್ರೂ ಪರವಾಗಿಲ್ಲ ಅಂತ ಪಕ್ಷ ಬಿಟ್ಟೋದ್ರಲ್ಲ ಸರ್, ಇವತ್ತು ಮತ್ತೆ ಅದೇ ಪಕ್ಷಕ್ಕೆ ಬಂದು ಸೇರ್ಕೊಂಡಿದ್ರಲ್ಲ, ಏನಕ್ಕೆ?
ಈಗ ಈ ರಾಜ್ಯನ ನಮ್ಮನ್ನ ಕಾಪಾಡೋಕ್ ಸಾಧ್ಯ ಇರೋದು ವೀರಸ್ವಾಮಿಗಳಿಂದ ಮಾತ್ರ, ಬೇರೆ ಯಾರಿಂದಾನೂ ಇದು ಸಾಧ್ಯ ಇಲ್ಲ. ಅದಕ್ಕೆ ನಾನಿಲ್ಲಿಗೆ ಬಂದಿರೋದು. ನಾನಿಲ್ಲಿಗೆ ಬಂದಿದ್ದ ಕಾರಣ ಈಗಲಾದ್ರೂ ನಿಮಗೆ ತಿಳಿತೇನೋ? ವೀರಸ್ವಾಮಿಗೆ ಜಯವಾಗ್ಲಿ, ಜಯವಾಗ್ಲಿ.
ವೀರಸ್ವಾಮಿಗೆ ಜಯವಾಗ್ಲಿ, ವೀರಸ್ವಾಮಿಗೆ ಜಯವಾಗ್ಲಿ.
ತೆಪ್ಪಗ್ ಬರ್ತೀಯಾ ಈಗ?
ನಾವು ಆಡಳಿತಕ್ಕೆ ಬಂದ್ರೆ ಬಡವರ ಮನೆಯಲ್ಲಿ ಹಾಲು ಜೇನು ಹೊಳೆಯಾಗಿ ಹರಿಯುತ್ತೆ, ಗುಡಿಸಲುಗಳೆಲ್ಲ ಬಂಗ್ಲೆಗಳಾಗ್ತವೆ, ಬಡವರು ಶ್ರೀಮಂತರಾಗ್ತಾರೆ, ಚಿನ್ನ ಬೆಳ್ಳಿಗಳಿಲ್ದೇ ಇರೋ ಮನೆಗಳೇ ಇರಲ್ಲ.
ನಾವು ಆಡಳಿತಕ್ಕೆ ಬಂದ್ರೆ ಅದ್ ಮಾಡ್ತೀವಿ ಇದು ಮಾಡ್ತೀವಿ ಅಂತ ಸುಳ್ಳು ಭರವಸೆಗಳನ್ನ ನಾವು ಕೊಡಲ್ಲ. ಅದ್ಯಾಕೆ ಅಂದ್ರೆ ಚುನಾವಣೆ ಟೈಮಲ್ಲಿ ಎಲ್ಲರೂ ಆಶ್ವಾಸನೆ ಕೊಡ್ತಾರೆ, ಎಲೆಕ್ಷನ್ ಮುಗಿತಾ ಇದ್ದ ಹಾಗೆ ಎಲ್ಲರೂ ಮಾಯಾನೂ ಆಗ್ತಾರೆ. ಅವ್ರು ನಿಮಗ್ ಮತ್ತೆ ಸಿಗೋದು ಮುಂದಿನ ಎಲೆಕ್ಷನ್ ಅಲ್ಲೇ. ನಾವು ಪದವಿಗೆ ಬಂದ್ರೆ ಏನ್ ಮಾಡ್ತೀವೋ ಇಲ್ವೋ, ನಿಮ್ಗೆ ಇಷ್ಟ ಆಗ್ಲಿಲ್ಲ ಅಂದ್ರೆ ರಾಜೀನಾಮೆ ಅಂತೂ ಕೊಡ್ತೀವಿ. ಇದು ಬರೀ ಚುನಾವಣೆ ಭರವಸೆ ಅಲ್ಲ, ಇದನ್ನ ಮಾಡಿ ತೋರಿಸ್ತೀವಿ ನಾವು. ನಮ್ಮಲ್ಲಿ ಗೆಲ್ಲೋ ಎಲ್ಲ MLAಗಳು ರಾಜೀನಾಮೆ ಪತ್ರನ ಅವರೇ ಬರೆದು ನಿಮಗೆ ಕೊಟ್ಟಿರ್ತಾರೆ. ಪ್ರತಿಯೊಬ್ಬರಿಗೂ ಅದನ್ನ ಕೊಡ್ತೀವಿ. ಒಂದ್ ವೇಳೆ ನಮ್ಮ ಆಡಳಿತ ಬೇಡ ಅನ್ಸಿದ್ರೆ ನಮ್ಮನ್ ಬದಲಾಯಿಸಕ್ಕೆ 5 ವರ್ಷ ಕಾಯೋದ್ ಬೇಡ. ತಪ್ಪು ಮಾಡಿದ 5 ನಿಮಿಷಕ್ಕೆ ಆ ರಾಜೀನಾಮೆ ಪತ್ರ ಸಲ್ಲಿಸಿ ನಮ್ಮನ್ನ ಹೊರಗಟ್ಟಿ. ಕಡೆ ಮಾತು ಅಂದ್ರೆ, ನಾವು ಪದವಿಗೆ ಬಂದ್ರೆ ಮಂತ್ರಿಗಳ ರಾಜ್ಯಭಾರ ಅಲ್ಲ, ಪ್ರಜೆಗಳ ರಾಜ್ಯ ನಡೆಯೋದು. ಆಡಳಿತ ನಮ್ ಕೈಲಿ, ಅಧಿಕಾರ ನಿಮ್ ಕೈಲಿ.
ನಮಸ್ಕಾರ ಸರ್, ನಾವು ಶಿವರಂಜನಿ ಪತ್ರಿಕೆಯಿಂದ ಚುನಾವಣೆ ಬಗ್ಗೆ ತಿಳ್ಕೊಳಕ್ ಬಂದಿದೀವಿ. ಸಾಧಾರಣವಾಗಿ ರಾಜಕಾರಣಿಗಳು ಪೈಪೋಟಿನಲ್ಲಿ ಇರ್ತಾರೆ. ಆದ್ರೆ ಈ ಸಲ ಹೊಸದಾಗಿ ಯುವಕರು ಪಕ್ಷ ಶುರು ಮಾಡಿ ಎಲೆಕ್ಷನ್ ನಿಂತಿದ್ದಾರೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಸ್ಟೂಡೆಂಟ್ಸ್ ಎಲೆಕ್ಷನ್ ನಿಲ್ಲೋದ್ರಿಂದ ನನಗೆ ತುಂಬ ಖುಷಿ ಆಗ್ತಾ ಇದೆ. ಅವ್ರು ಗೆಲ್ಲಬೇಕು ಅಂತ ನಾನು ಮನಸಾರೆ ಬೇಡ್ಕೋತಾ ಇದ್ದೀನಿ. ಯಾಕಂದರೆ ಸ್ಟೂಡೆಂಟ್ಸು ರಾಜಕೀಯಕ್ಕೆ ಹೊಸಬ್ರು. ಈ ಲಂಚ ಗಿಂಚದ ಬಗ್ಗೆ ಎಲ್ಲ ಅವ್ರಿಗೆ ಅರಿವಿಲ್ಲ. ಇದನ್ನು ಕಲ್ತ್ಕೊಳ್ಳೋಕ್ಕಾದರೂ 2-3 ವರ್ಷ ಬೇಕು. ಈ 2-3 ವರ್ಷಕ್ಕಾದರೂ ದೇಶ ಚೆನ್ನಾಗಿರಲಿ ಅಲ್ವಾ?
ಇದುವರೆಗೂ ನಮ್ ದೇಶನ ಬುದ್ಧಿಜೀವಿಗಳು ಆಳಿದ್ದಾರೆ, ಮಹಾಪುರುಷರು ಆಳಿದ್ದಾರೆ, ಚಲನಚಿತ್ರ ನಟರು ಆಳಿದ್ದಾರೆ. Why not students? ಅವ್ರಿಗೂ ಒಂದು ಅವಕಾಶ ಕೊಟ್ಟು ನೋಡೋಣ. ಅವರು ಓದಿದ್ದಾರೆ, ಯುವಕರು, ಅವ್ರ ಯೋಚನೆ ಹೊಸದಾಗಿರುತ್ತೆ, ಅವ್ರ ಕೆಲಸದಲ್ಲಿ ನಿಷ್ಠೆ ಇರುತ್ತೆ ಅಂತ ನಾನು ನಂಬ್ತೀನಿ. I welcome it.
Colour shirt ಹಾಕ್ದವ್ರನ್ನು, ಬಿಳಿ ಪಂಚೆ ಉಟ್ಟವ್ರನ್ನು ನೋಡಿ ನೋಡಿ ಹೊಂದ್ಕೊಂಡಿರೋ ಜನ ಟೀ ಶರ್ಟ್ ಹಾಕೊಂಡಿರೋರ್ನು, ಜೀನ್ಸ್ ಪ್ಯಾಂಟ್ ಹಾಕೊಂಡಿರೋರ್ನು ಹೇಗ್ ಸ್ವೀಕರಿಸ್ತಾರೋ ಗೊತ್ತಿಲ್ಲ. ಹಾಗ್ ಸ್ವೀಕರಿಸಿದ್ರೆ ಅದೊಂದು ಉತ್ತಮವಾದ ಬದಲಾವಣೆ ಆಗಿರುತ್ತೆ.
ದೇಶದಲ್ಲಿ ಯಾರ್ಯಾರು ರಾಜಕೀಯಕ್ಕೆ ಬರಬೇಕಂತ ವ್ಯವಸ್ಥೆನೇ ಇಲ್ಲ. ಈ ಯುವಕರನ್ನ ನೋಡಿ ನಾನೊಂದು ಪ್ರಶ್ನೆ ಕೇಳ್ತೀನಿ, ನೀವೆಲ್ಲ ರಾಜಕೀಯಕ್ಕೆ ಬಂದಿದ್ದೀರಲ್ಲ, ನಾವ್ಯಾವತ್ತಾದ್ರೂ ಸ್ಕೂಲ್ ಪಕ್ಕ ಕಾಲೇಜ್ ಪಕ್ಕ ಬಂದಿದ್ದೀವಾ? ಸರಿ, ನೀವೇ ಗೆದ್ದು CM ಆಗ್ತೀರಾ ಅನ್ಕೊಳ್ಳಿ. ಸಭೆಯಲ್ಲಿ ಒಂದು ಗಲಾಟೆ ಆದ್ರೆ ಸೋಡಾ ಬಾಟ್ಲ್ ಎಸೆಯೋಕ್ ಬರ್ತಾ, ಇಲ್ಲ ಸೈಕಲ್ ಚೈನ್ ಆದ್ರೂ ಸುತ್ತಕ್ ಬರ್ತಾ, ಇಲ್ಲ ಕೋಲ್ ಸುತ್ತಕ್ಕಾದ್ರೂ ಬರ್ತಾ? ನೀವು ನೀವು ನಿಮ್ ನಿಮ್ ಕೆಲಸ ಮಾಡ್ಕೊಂಡು ಹೋಗ್ರಪ್ಪ.
ನಮ್ಮ ದೇಶದ ಪ್ರಕಾರ ಜನರು ಎಲ್ಲರಿಗೂ ವೋಟನ್ನ ಹಾಕಿ ಹಾಕಿ ಬೇಸತ್ತಿದ್ದಾರೆ. ಅವರು ಬದಲಾವಣೆ ಕೇಳ್ತಿದ್ದಾರೆ. ಅದನ್ನ ಯುವಕರು ಉಪಯೋಗಿಸ್ಕೊಂಡ್ರೆ ಸರಿ. ಈ ವಿದ್ಯಾರ್ಥಿಗಳು ತಮ್ಮ ವಿರೋಧಿಗಳನ್ನ ಸರಿಯಾಗಿ ಎದುರಿಸ್ತಾರೆ ಅಂತ ನಾನು ಅನ್ಕೋತೀನಿ. ಇವ್ರು ಬರಕ್ ಮುಂಚೆನೆ ರಾಜೀನಾಮೆನ ಕೊಡುವಂಥ ಇವ್ರ ಧೈರ್ಯನ ನಾನು ಮೆಚ್ತೀನಿ. ಇದು ಈ ದೇಶಕ್ಕೆ ಹೊಸದು, ನಮ್ಮ ನಾಡಿಗೂ ಹೊಸದು, ಇದು ರಾಜಕಾರಣಕ್ಕೆ ಹೊಸದು.
ಮಾನವೀಯತೆ ಗೆಲ್ಲಿ.
ಯುವಕರ ಪಕ್ಷಕ್ಕೆ ಜಯವಾಗ್ಲಿ.